ಹಾಯ್, ನಮಸ್ಕಾರ. ನಾನು ನಿಮ್ಮ GANGADHAR. ಇವತ್ತಿನ ವಿಡಿಯೋದಲ್ಲಿ ತಿರುಪತಿಯಿಂದ ಬಳ್ಳಾರಿ, ಕೊಪ್ಪಳ, ಗದಗ್, ಹುಬ್ಬಳ್ಳಿ, ಬೆಳಗಾವಿ, ದಾವಣಗೆರೆ, ತುಮಕೂರು, ಬೆಂಗಳೂರು, ಮೈಸೂರು ಭಾಗಗಳಿಗೆ ಯಾವೆಲ್ಲ ರೈಲುಗಳ ವ್ಯವಸ್ಥೆ ಇದೆ ಎಂಬುದರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ನೀವೇನಾದರೂ ತಿರುಪತಿಯಿಂದ ಬಳ್ಳಾರಿ, ಕೊಪ್ಪಳ, ಗದಗ್, ಹುಬ್ಬಳ್ಳಿ, ಬೆಳಗಾವಿ ಭಾಗಗಳಿಗೆ ಹೋಗಬಯಸಿದರೆ ಪ್ರತಿದಿನ ತಿರುಪತಿ ರೈಲು ನಿಲ್ದಾಣದಿಂದ ಛತ್ರಪತಿ ಶಾಹು ಮಹಾರಾಜ್ ಟರ್ಮಿನಲ್ ಕೊಲ್ಲಾಪುರ ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ haripriya expess ರೈಲು ಪ್ರತಿದಿನ ತಿರುಪತಿ ರೈಲು ನಿಲ್ದಾಣದಿಂದ ರಾತ್ರಿ 9:30ಕ್ಕೆ ಹೊರಟು ರೇಣುಗುಂಟ, ಗುಂಟಕಲ್, ಬಳ್ಳಾರಿ, ಹೊಸಪೇಟೆ, ಮುನಿರಾಬಾದ್, ಕೊಪ್ಪಳ, ಗದಗ್, ಹುಬ್ಬಳ್ಳಿ, ಧಾರವಾಡ, ಅಳ್ನಾವರ, ಲೋಂಡಾ, ಖಾನಾಪುರ, ಬೆಳಗಾವಿ, ಘಟಪ್ರಭಾ, ರಾಯಬಾಗ, ಕುಡಚಿ, ಉಗಾರ್ ಖುರ್ದ್, ಮೀರಜ್ ಮಾರ್ಗವಾಗಿ ಛತ್ರಪತಿ ಶಾಹು ಮಹಾರಾಜ್ ಟರ್ಮಿನಲ್ ಕೊಲ್ಲಾಪುರ ರೈಲು ನಿಲ್ದಾಣಕ್ಕೆ ಸಂಜೆ 4:35ಕ್ಕೆ ಬಂದು ತಲುಪುತ್ತದೆ. ಎರಡನೆಯದಾಗಿ, ಪ್ರತಿದಿನ ತಿರುಪತಿ ರೈಲು ನಿಲ್ದಾಣದಿಂದ ಹುಬ್ಬಳ್ಳಿ ಮಧ್ಯೆ ಸಂಚರಿಸುವ ಪ್ಯಾಸೆಂಜರ್ ರೈಲು ತಿರುಪತಿಯಿಂದ ಬೆಳಗ್ಗೆ 6:05ಕ್ಕೆ ಹೊರಟು ರೇಣುಗುಂಟ, ಗುಂಟಕಲ್, ಬಳ್ಳಾರಿ ಜಂಕ್ಷನ್, ಬಳ್ಳಾರಿ ಕಂಟೋನ್ಮೆಂಟ್, ದರೋಜಿ, ಗಡಿಗನೂರು, ಹೊಸಪೇಟೆ, ಮುನಿರಾಬಾದ್, ಹಿಟ್ನಾಳ್, ಗಿನಿಗೇರ, ಕೊಪ್ಪಳ, ಬಾನಾಪುರ, ಬನ್ನಿಕೊಪ್ಪ, ಗದಗ್, ಹುಲ್ಕೋಟಿ, ಅಣ್ಣಿಗೇರಿ ಮಾರ್ಗವಾಗಿ ಒಟ್ಟು 15 ಗಂಟೆ 25 ನಿಮಿಷಗಳ ಪ್ರಯಾಣದ ನಂತರ ರಾತ್ರಿ 9:30ಕ್ಕೆ ಹುಬ್ಬಳ್ಳಿ ರೈಲು ನಿಲ್ದಾಣ ತಲುಪುತ್ತದೆ. ಮೂರನೆಯದಾಗಿ, ಪ್ರತಿ ಗುರುವಾರ ತಿರುಪತಿಯಿಂದ ವಾಸ್ಕೋಡಗಾಮ ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ರೈಲು ತಿರುಪತಿ ರೈಲು ನಿಲ್ದಾಣದಿಂದ ಬೆಳಗ್ಗೆ 11:25ಕ್ಕೆ ಹೊರಟು ರೇಣುಗುಂಟ, ಗುಂಟಕಲ್, ಬಳ್ಳಾರಿ, ತೋರಣಗಲ್ಲು, ಹೊಸಪೇಟೆ, ಮುನಿರಾಬಾದ್, ಕೊಪ್ಪಳ, ಗದಗ್, ಅಣ್ಣಿಗೇರಿ, ಹುಬ್ಬಳ್ಳಿ, ಧಾರವಾಡ, ಅಳ್ನಾವರ, ಲೋಂಡಾ, ಕೂಲೆಂ, ಮಡಗಾಂವ್ ಮಾರ್ಗವಾಗಿ ಮರುದಿನ ಬೆಳಗ್ಗೆ 5:45ಕ್ಕೆ ವಾಸ್ಕೋಡಗಾಮ ರೈಲು ನಿಲ್ದಾಣ ತಲುಪುತ್ತದೆ. ನಾಲ್ಕನೆಯದಾಗಿ, ಪ್ರತಿ ಗುರುವಾರ ಮತ್ತು ಶನಿವಾರ ಎಂಜಿಆರ್ ಚೆನ್ನೈ ಸೆಂಟ್ರಲ್ ರೈಲು ನಿಲ್ದಾಣದಿಂದ ಹುಬ್ಬಳ್ಳಿ ಮಧ್ಯೆ ಸಂಚರಿಸುವ ರೈಲು ತಿರುಪತಿ ರೈಲು ನಿಲ್ದಾಣದಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿನ ರೇಣುಗುಂಟ ರೈಲು ನಿಲ್ದಾಣದಿಂದ ಸಂಜೆ 6:10ಕ್ಕೆ ಹೊರಟು ಕಡಪ, ಗುಂಟಕಲ್, ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಗದಗ್ ಮಾರ್ಗವಾಗಿ ಒಟ್ಟು 10 ಗಂಟೆ 35 ನಿಮಿಷಗಳ ಪ್ರಯಾಣದ ನಂತರ ಬೆಳಗ್ಗೆ 4:50ಕ್ಕೆ ಹುಬ್ಬಳ್ಳಿ ರೈಲು ನಿಲ್ದಾಣ ತಲುಪುತ್ತದೆ.
ಅದೇ ರೀತಿ ನೀವೇನಾದರೂ ತಿರುಪತಿಯಿಂದ ಮಂಡ್ಯ, ಮೈಸೂರು ಭಾಗಗಳಿಗೆ ಹೋಗ ಬಯಸಿದರೆ ಪ್ರತಿದಿನ ತಿರುಪತಿಯಿಂದ ಚಾಮರಾಜನಗರ ಮಧ್ಯೆ ಸಂಚರಿಸುವ ರೈಲು ತಿರುಪತಿ ರೈಲು ನಿಲ್ದಾಣದಿಂದ ರಾತ್ರಿ 9:40 ಹೊರಟು Katpadi, Jolarpete, Kuppam, Bangarapete, Malur, Whitefield, Krishnarajapuram, Baiyappanahalli, Bengaluru cantonment, KSR Bengaluru, Kengeri, Bidadi, Ramanagara, Channapatna, Maddur, Mandya, Pandavapura, Mysuru, Chamarajapuram, Nanjangud town ಮಾರ್ಗವಾಗಿ ಒಟ್ಟು 9 ಗಂಟೆ 30 ನಿಮಿಷಗಳ ಪ್ರಯಾಣದ ನಂತರ ಬೆಳಗ್ಗೆ 9:20 ಚಾಮರಾಜನಗರ ರೈಲು ನಿಲ್ದಾಣ ತಲುಪುತ್ತದೆ. ಎರಡನೆಯದಾಗಿ, ಪ್ರತಿ ಶನಿವಾರ ಹೌರಾ ರೈಲು ನಿಲ್ದಾಣದಿಂದ ಮೈಸೂರು ಮಧ್ಯೆ ಸಂಚರಿಸುವ ರೈಲು ತಿರುಪತಿ ರೈಲು ನಿಲ್ದಾಣದಿಂದ 10 ಕಿಲೋಮೀಟರ್ ದೂರದಲ್ಲಿನ ರೇಣುಗುಂಟ ರೈಲು ನಿಲ್ದಾಣದಿಂದ ಸಂಜೆ 6:50 ಹೊರಟು ಕಟ್ಪಾಡಿ, ಜೋಲಾರ್ಪೇಟೆ, ಬಂಗಾರಪೇಟೆ, ಕೃಷ್ಣರಾಜಪುರಂ, ಕೆಎಸ್ಆರ್ ಬೆಂಗಳೂರು ಮಾರ್ಗವಾಗಿ ಒಟ್ಟು 8 ಗಂಟೆ 35 ನಿಮಿಷಗಳ ಪ್ರಯಾಣದ ನಂತರ ರಾತ್ರಿ 3:55 ಮೈಸೂರು ರೈಲು ನಿಲ್ದಾಣ ತಲುಪುತ್ತದೆ. ಮೂರನೆಯದಾಗಿ, ಪ್ರತಿ ಶನಿವಾರ ರೇಣುಗುಂಟ ರೈಲು ನಿಲ್ದಾಣದಿಂದ ಮೈಸೂರು ಮಧ್ಯೆ ಸಂಚರಿಸುವ ಸೂಪರ್ಫಾಸ್ಟ್ ಎಕ್ಸ್ಪ್ರೆಸ್ ರೈಲು ರೇಣುಗುಂಟ ರೈಲು ನಿಲ್ದಾಣದಿಂದ ಸಂಜೆ 5:15 ಹೊರಟು Katpadi, Jolarpete, Bengaluru cantonment, KSR Bengaluru, Mandya ಮಾರ್ಗವಾಗಿ ಒಟ್ಟು 8 ಗಂಟೆ 20 ನಿಮಿಷಗಳ ಪ್ರಯಾಣದ ನಂತರ ರಾತ್ರಿ 1:35 ಮೈಸೂರು ರೈಲು ನಿಲ್ದಾಣ ತಲುಪುತ್ತದೆ. ಅದೇ ರೀತಿ ನೀವೇನಾದರೂ ತಿರುಪತಿಯಿಂದ ಮಂಗಳೂರು, ಭಟ್ಕಳ, ಮುರುಡೇಶ್ವರ ಭಾಗಗಳಿಗೆ ತಲುಪ ಬಯಸಿದರೆ ಪ್ರತಿ ಶುಕ್ರವಾರ ಸತ್ರಂಗಾಚಿ ರೈಲು ನಿಲ್ದಾಣದಿಂದ ಮಂಗಳೂರು ಸೆಂಟ್ರಲ್ ಮಧ್ಯೆ ಸಂಚರಿಸುವ ರೈಲು ತಿರುಪತಿ ರೈಲು ನಿಲ್ದಾಣದಿಂದ ಸಂಜೆ 4:05 ಹೊರಟು ಕಟ್ಪಾಡಿ, ಸೇಲಂ, ಕೊಯಂಬತ್ತೂರು, ಕಣ್ಣೂರು, ಕಾಸರಗೋಡು ಮಾರ್ಗವಾಗಿ ಒಟ್ಟು 16 ಗಂಟೆ 40 ನಿಮಿಷಗಳ ಪ್ರಯಾಣದ ನಂತರ ಬೆಳಗ್ಗೆ 8:50 ಮಂಗಳೂರು ಸೆಂಟ್ರಲ್ ರೈಲು ನಿಲ್ದಾಣ ತಲುಪುತ್ತದೆ. ಎರಡನೆಯದಾಗಿ, ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಕಾಚಿಗೂಡ ರೈಲು ನಿಲ್ದಾಣದಿಂದ ಮುರುಡೇಶ್ವರ ಮಧ್ಯೆ ಸಂಚರಿಸುವ ರೈಲು ತಿರುಪತಿ ರೈಲು ನಿಲ್ದಾಣದಿಂದ 10 ಕಿಲೋಮೀಟರ್ ದೂರದಲ್ಲಿನ ರೇಣುಗುಂಟ ರೈಲು ನಿಲ್ದಾಣದಿಂದ ಸಂಜೆ 4:40 ಹೊರಟು ಕಟ್ಪಾಡಿ, ಸೇಲಂ, ಕೊಯಂಬತ್ತೂರು, ಕಣ್ಣೂರು, ಕಾಸರಗೋಡು, ಮಂಗಳೂರು ಸೆಂಟ್ರಲ್, ಸೂರತ್ಕಲ್, ಉಡುಪಿ, ಬರ್ಕೂರ್, ಕುಂದಾಪುರ, ಭಟ್ಕಳ ಮಾರ್ಗವಾಗಿ ಒಟ್ಟು 16 ಗಂಟೆ 25 ನಿಮಿಷಗಳ ಪ್ರಯಾಣದ ನಂತರ ಮಧ್ಯಾಹ್ನ 2:05 ಮುರುಡೇಶ್ವರ ರೈಲು ನಿಲ್ದಾಣ ತಲುಪುತ್ತದೆ.
ಮೂರನೆಯದಾಗಿ, ಪ್ರತಿದಿನ ಎಂಜಿಆರ್ ಚೆನ್ನೈ ಸೆಂಟ್ರಲ್ ರೈಲು ನಿಲ್ದಾಣದಿಂದ ಮಂಗಳೂರು ಸೆಂಟ್ರಲ್ ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ವೆಸ್ಟ್ ಕೋಸ್ಟ್ ಎಕ್ಸ್ಪ್ರೆಸ್ ರೈಲು ತಿರುಪತಿ ರೈಲು ನಿಲ್ದಾಣದಿಂದ 66 ಕಿಲೋಮೀಟರ್ ದೂರದಲ್ಲಿನ ಅರಕೋನಂ ರೈಲು ನಿಲ್ದಾಣದಿಂದ ಮಧ್ಯಾಹ್ನ 2:18 ಹೊರಟು ಕಟ್ಪಾಡಿ, ಸೇಲಂ, ಕೊಯಂಬತ್ತೂರು, ಕಣ್ಣೂರು, ಕಾಸರಗೋಡು ಮಾರ್ಗವಾಗಿ ಒಟ್ಟು 15 ಗಂಟೆ 30 ನಿಮಿಷಗಳ ಪ್ರಯಾಣದ ನಂತರ ರಾತ್ರಿ 12:50 ಮಂಗಳೂರು ಸೆಂಟ್ರಲ್ ರೈಲು ನಿಲ್ದಾಣ ತಲುಪುತ್ತದೆ. ನೀವೇನಾದರೂ ತಿರುಪತಿಯಿಂದ ತುಮಕೂರು, ಅರಸೀಕೆರೆ, ದಾವಣಗೆರೆ, ಹರಿಹರ ಭಾಗಗಳಿಗೆ ಹೋಗಬಯಸಿದರೆ ಪ್ರತಿ ಶುಕ್ರವಾರ ಮತ್ತು ರವಿವಾರ ಎಂಜಿಆರ್ ಚೆನ್ನೈ ಸೆಂಟ್ರಲ್ ರೈಲು ನಿಲ್ದಾಣದಿಂದ ಹುಬ್ಬಳ್ಳಿ ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ರೈಲು ತಿರುಪತಿಯಿಂದ 66 ಕಿಲೋಮೀಟರ್ ದೂರದಲ್ಲಿನ ಅರಕೋನಂ ರೈಲು ನಿಲ್ದಾಣದಿಂದ ಮಧ್ಯಾಹ್ನ 3:50 ಹೊರಟು ಕಟ್ಪಾಡಿ, ಜೋಲಾರ್ಪೇಟೆ, ಬಂಗಾರಪೇಟೆ, ವೈಟ್ಫೀಲ್ಡ್, SMVT Bengaluru, Tumakuru, Tiptur, Arsikere, Davanagere, Harihara, Ranebennur, Haveri ಮಾರ್ಗವಾಗಿ ಒಟ್ಟು 13 ಗಂಟೆ 25 ನಿಮಿಷಗಳ ಪ್ರಯಾಣದ ನಂತರ ಬೆಳಗ್ಗೆ 5:25 ಹುಬ್ಬಳ್ಳಿ ರೈಲು ನಿಲ್ದಾಣ ತಲುಪುತ್ತದೆ. ಇನ್ನು ನೀವೇನಾದರೂ ತಿರುಪತಿ ರೈಲು ನಿಲ್ದಾಣದಿಂದ ಬೆಂಗಳೂರಿಗೆ ಹೋಗಬಯಸಿದರೆ ಪ್ರತಿದಿನ ತಿರುಪತಿಯಿಂದ ಬೆಂಗಳೂರಿಗೆ ಹೌರಾ ರೈಲು ನಿಲ್ದಾಣದಿಂದ SMVT ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ಎಕ್ಸ್ಪ್ರೆಸ್ ರೈಲು, ಕಾಕಿನಾಡ ಟೌನ್ ರೈಲು ನಿಲ್ದಾಣದಿಂದ SMVT ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ಶೇಷಾದ್ರಿ ರೈಲುಗಳ ವ್ಯವಸ್ಥೆ ಇದ್ದು, ಇದಷ್ಟೇ ಅಲ್ಲದೆ ಭುವನೇಶ್ವರದಿಂದ SMVT ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ಸೂಪರ್ಫಾಸ್ಟ್ ಎಕ್ಸ್ಪ್ರೆಸ್ ರೈಲು, ಹಾಟಿಯಾ ರೈಲು ನಿಲ್ದಾಣದಿಂದ SMVT ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ಎಕ್ಸ್ಪ್ರೆಸ್ ರೈಲು, ತಿರುಪತಿ ರೈಲು ನಿಲ್ದಾಣದಿಂದ SMVT ರೈಲು ನಿಲ್ದಾಣಗಳ ಮಧ್ಯೆ ಸಂಚರಿಸುವ ಸೂಪರ್ಫಾಸ್ಟ್ ಎಕ್ಸ್ಪ್ರೆಸ್ ರೈಲು, ಹೀಗೆ ಇನ್ನೂ ಹಲವಾರು ಸಾಪ್ತಾಹಿಕ ರೈಲುಗಳ ವ್ಯವಸ್ಥೆ ಇದೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ಕರ್ನಾಟಕದ ಯಾವೆಲ್ಲ ಪ್ರಮುಖ ಭಾಗಗಳಿಂದ ತಿರುಪತಿಗೆ ಹೋಗಲು ಇರುವ ರೈಲುಗಳ ವ್ಯವಸ್ಥೆ ಇದೆ ಎಂಬುದರ ಬಗ್ಗೆ ಮಾಹಿತಿ ನೀಡಿದ್ದು, ತಾವುಗಳು ಆ ವಿಡಿಯೋ ಸಹ ವೀಕ್ಷಿಸಬಹುದಾಗಿದೆ. ಇದಿಷ್ಟು ತಿರುಪತಿಯಿಂದ ಕರ್ನಾಟಕದ ಪ್ರಮುಖ ಭಾಗಗಳಿಗೆ ಇರುವ ರೈಲುಗಳ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.